ಕರ್ನಾಟಕ ಕನ್ನಡ ನಾಮಫಲಕಕ್ಕೆ ಅಗ್ರಸ್ಥಾನ ಕಡ್ಡಾಯ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಇಂಗ್ಲಿಷ್ ನಾಮಫಲಕಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಕನ್ನಡ ಭಾಷೆಯನ್ನು ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಲಾಗುತ್ತಿದೆ ಎಂದು ಕದಂಬ ಸೈನ್ಯ ಕನ್ನಡ ಸಂಘಟನೆ ವತಿಯಿಂದ ಖಂಡಿಸುತ್ತದೆ ಎಂದು ರಾಜ್ಯಾಧ್ಯಕ್ಷರಾದ ಬೇಕರಿ ರಮೇಶ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಬಳಸುವ ಮಂಡ್ಯ ಜಿಲ್ಲೆಯ ವ್ಯಾಪಾರಸ್ಥರು, ಅಂಗಡಿ ಮುಂಗಟ್ಟುಗಳು, ವಾಣಿಜ್ಯೋದ್ಯಮಿಗಳು, ಮಾಲ್ಗಳು, ಪೆಟ್ರೋಲ್ ಬಂಕ್ಗಳು, ಮೊಬೈಲ್ ಕಂಪನಿಗಳು, ಜಾಹೀರಾತುಗಳು ಶೇಕಡ ಕನ್ನಡ ನಾಮಫಲಕಗಳು 60ರಷ್ಟು ಇರಬೇಕು. ಆದರೆ ಕನ್ನಡಕ್ಕೆ ಸರಿಸಮಾನವಾಗಿ ಹಾಕಿದ್ದಾರೆ. ಇನ್ನು ಕೆಲವರು ಕನ್ನಡ ನಾಮಫಲಕ ಸಣ್ಣದಾಗಿ ಹಾಕಿದ್ದಾರೆ. ಇದರಲ್ಲಿ ಕನ್ನಡಿಗ ವ್ಯಾಪಾರಸ್ಥರು ಸೇರಿದ್ದಾರೆ. ಇವರುಗಳಿಗೆ ಇಂಗ್ಲಿಷ್ ನಾಮಫಲಕವನ್ನು ಹಾಕಿದರೆ ಹೆಚ್ಚು ವ್ಯಾಪಾರ ಆಗುತ್ತದೆ ಎಂಬ ಭ್ರಮೆ ಅಚ್ಚ ಕನ್ನಡ ಜಿಲ್ಲೆಗೆ ಘನಘೋರ ಅವಮಾನ ಮಾಡಿ ಜಿಲ್ಲೆಗೆ ಕಳಂಕವನ್ನು ತರುತ್ತಿದ್ದಾರೆ. ಅದರಲ್ಲೂ ಕಾಲೇಜು ಕಾನ್ವೆಂಟ್ಗಳು ಸಂಪೂರ್ಣ ಇಂಗ್ಲಿಷ್ಮಯ ಮತ್ತು ಇಂಗ್ಲಿಷ್ ವಂಶಸ್ಥರವರಂತೆ ವರ್ತಿಸುತ್ತಾರೆ. ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ಕನ್ನಡ ನಾಮಫಲಕಗಳನ್ನು ಶೇಕಡ 60ರಷ್ಟು ಇರಲೇಬೇಕು ಎಂದು ಫೆಬ್ರವರಿ 28ರವರೆಗೆ ಗಡುವು ನೀಡಿದೆ. ಹಾಗೆ ಸೂಚನೆಯನ್ನು ಕೂಡ ನೀಡಿದೆ. ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯ, ಕನ್ನಡಕ್ಕೆ ಆದ್ಯತೆ ಕಡ್ಡಾಯಗೊಳಿಸುವ ಭಾಷಾ ಸಮಗ್ರ ಅಭಿವೃದ್ಧಿಗೆ ತಿದ್ದುಪಡಿ ನೀಡುವುದನ್ನ ಮಸೂದೆಯನ್ನ ಸುಗ್ರೀವಾಜ್ಞೆ ಮೂಲಕ ಜಾರಿಗೊಳಿಸಲು ನಿರ್ಧರಿಸಿರುವ ಸರ್ಕಾರದ ನಿಲುವನ್ನ ಸೈನ್ಯ ಸ್ವಾಗತಿಸುತ್ತದೆ. ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಕನ್ನಡ ಬಳಸುವ ನಾಮಫಲಕಗಳನ್ನು ಅಳವಡಿಸುವಂತೆ ಅವರು ಆಗ್ರಹಿಸಿದರು. ಜೊತೆಗೆ ಫೆಬ್ರವರಿ 28ರ ಒಳಗಾಗಿ ಶೇಕಡ 60ರಷ್ಟು ಕನ್ನಡ ನಾಮಫಲಕಗಳನ್ನು ಅಳವಡಿಸದಿದ್ದರೆ ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡಿಗರ ಸಹಕಾರದೊಂದಿಗೆ ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಅತಿ ಹೆಚ್ಚು 31 ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಮಾತಾಡುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಇವತ್ತು ಎಲ್ಲ ನಾಮಫಲಕಗಳು ಬಹುತೇಕವಾಗಿ ಮಂಡ್ಯದಲ್ಲಿ ಶೇಕಡ ಕನ್ನಡಕ್ಕೆ 10ರಿಂದ 15 ಭಾಗ ಕೆಲವರು ಆದ್ಯತೆ ಕೊಟ್ಟಿದ್ದಾರೆ, ಬಾಕಿದೆಲ್ಲ ಆಂಗ್ಲಮಯವಾಗಿದೆ. ಅದಕ್ಕೆ ನಾವು ಏನು ಸರ್ಕಾರ ಫೆಬ್ರವರಿ 28ರ ಒಳಗೆ ಹಾಕಬೇಕು ಅಂತ ಹೇಳ್ತಾರೆ, ನಾವು ಕೂಡ ಇಲ್ಲಿ ಆಗ್ರಹ ಪಡಿಸ್ತಾ ಇದ್ವಿ, ಒತ್ತಾಯ ಮಾಡ್ತಾಯಿದ್ವಿ. ಬಾಕಿ ಕೆಲವರು 50 ಭಾಗ ಶೇಕಡ ಕನ್ನಡ ಎಷ್ಟಿದೆಯೋ ಆಂಗ್ಲ ಭಾಷೆಯೂ ಅಷ್ಟೇ ಸಮವನ್ನಾಗಿ ತೊಗೊಂಡೋಗಿದ್ದಾರೆ, ಸರಿ ಸಮನಾಗಿ ತೊಗೋಗಿದ್ದಾರೆ. ಫಸ್ಟು ಕನ್ನಡ ಇರಬೇಕು ಪ್ರಥಮ, ಅನಂತರ ಆಂಗ್ಲ ಭಾಷೆ ಇರಬೇಕು. ಅದಿಲ್ಲ ಇಲ್ಲಿ. ಇಲ್ಲಿ ಬಹುತೇಕ ಕನ್ನಡಿಗರೇ ಅಂಗಡಿ ವ್ಯಾಪಾರಸ್ಥರಿದ್ದಾರೆ, ಒಂದು 50 ಭಾಗದಷ್ಟು. ಅವರೇ ಕೂಡ, ನಮ್ಮ ಕನ್ನಡಿಗರೇ ಕೂಡ ಇದನ್ನು ಕನ್ನಡವನ್ನು ನಾಮಫಲಕ ಹಾಕೋದ್ರಲ್ಲಿ ಕೀಳರಿಮೆ ಇದೆ.
ಗೋಷ್ಠಿಯಲ್ಲಿ ಶಿವಕುಮಾರ್ ಉಮ್ಮಡಹಳ್ಳಿ, ನಾಗೇಶ್, ಜೋಸೆಫ್, ರಾಮ ಕೃಷ್ಣ, ಥಾಮಸ್ ಬೆಂಜಮಿನ್ ಉಪಸ್ಥಿತರಿದ್ದರು.